ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಬ್ರೆಡ್ ಬೇಸ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ಅದಕ್ಕೆ 1 ಕಪ್ ಅಡುಗೆ ಎಣ್ಣೆ, 1 ಕಪ್ ಮೈದಾ ಹಿಟ್ಟು, 1 ಕಪ್ ಹಾಲು, ಅರ್ಧ ಕಪ್ ತುಪ್ಪ, ಅರ್ಧ ಟೀ ಸ್ಪೂನ್ ಅಡುಗೆ ಸೋಡಾ, ಮುಕ್ಕಾಲು ಟೀ ಸ್ಪೂನ್ ಬೇಕಿಂಗ್ ಪೌಡರ್, 3 ಮೊಟ್ಟೆ, 1 ಕಪ್ ಸಕ್ಕರೆ, ಆಗಲಿ ಚಾಕ್ಲೇಟ್ ಎಸೆನ್ಸ್, ಇದಿಷ್ಟು ಬೇಕು. ಈಗ ನಾನು ಏನು ಅಂದರೆ ಮಿಕ್ಸಿ ಜಾರಿಗೆ ನಾನು ಏನು ಸಕ್ಕರೆ ತೊಗೊಂಡಿದ್ದೆ ಅದನ್ನ ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಸೊ ನಾನು ಎಷ್ಟು ಅಳತೆ ತೋರಿಸಿದ್ದೀನಿ ಅದೇ ಪ್ರಮಾಣದಲ್ಲಿ ಮಾಡಿದರೆ ಮಾತ್ರ ಕೇಕ್ ಬೇಸ್ ಚೆನ್ನಾಗಿ ಬರುತ್ತೆ, ಇಲ್ಲದಿದ್ದರೆ ಬೇಸ್ ಹಾಳಾಗೋಗುತ್ತೆ. ಸೊ ಬೇಕಿಂಗ್ ಮಾಡ್ತಿದ್ದೀವಿ ಅಂದಾಗ ಸ್ವಲ್ಪ ಅದಕ್ಕೆ ಅಳತೆ ಪ್ರಕಾರದಲ್ಲೇ ಮಾಡ್ಕೊಂಡು ಹೋಗಬೇಕು, ಆವಾಗಲೇ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಮೊಟ್ಟೆ ತೊಗೊಂಡಿದ್ದೀನಿ ನೋಡಿ, ಸಕ್ಕರೆ ಪೌಡರ್ ಆಗಿದೆ. ಸೊ ನಾನು ಮೊಟ್ಟೆ ತೊಗೊಂಡು ಈಗ ಮೊಟ್ಟೆ ಹಾಕ್ತಾಯಿದ್ದೀನಿ. ಸೊ ನಿಮಗೆ ಎಗ್ಲೆಸ್ ಬೇಕು ಅಂತ ಹೇಳಿದ್ರೆ ಮೊಟ್ಟೆ ಇಲ್ದಲೇ ಕೂಡ ಮಾಡ್ಬೋದು. ನಿಮಗೆ ಎಗ್ ಬೇಕು ಅಂತ ಹೇಳಿದ್ರೆ ಮೊಟ್ಟೆ ಹಾಕ್ಕೊಂಡು ಮಾಡಬೇಕಾಗತ್ತೆ, ಅಷ್ಟೇ ವ್ಯತ್ಯಾಸ. ನಾನು ಹಾಗೆ ಈಗ ಮೈದಾ ಹಾಕ್ಕೊಳ್ತಾ ಇದ್ದೀನಿ. ನಾನು ಮೊಟ್ಟೆ ಹಾಕ್ಬಿಟ್ಟು ಮತ್ತೇನು ಗ್ರೈಂಡ್ ಮಾಡ್ತಾಯಿಲ್ಲ, ಅಂದರೆ ಮಿಕ್ಸ್ ಮಾಡ್ಕೊಳ್ತಿಲ್ಲ, ಜಸ್ಟ್ ಅದನ್ನೆಲ್ಲ ಈಗ ಆ್ಯಡ್ ಮಾಡ್ಕೊತೀನಿ. ನಾನು ಮತ್ತು ಯಾವುದು 2 ಸೋಡಾ ತೊಗೊಂಡಿದ್ನಲ್ಲ, ಅಡುಗೆ ಸೋಡಾ, ಬೇಕಿಂಗ್ ಸೋಡಾ ಎರಡೂ ಕೂಡ ನಾನು ಇದಕ್ಕೆ ಹಾಕ್ಕೊಳ್ತಿದ್ದೀನಿ ಮೈದಾ ಜೊತೆಗೇ. ಸೊ ಇದ್ರ ಜೊತೆಗೆ ನಾನು ಈಗ ಎಣ್ಣೆ ಕೂಡ ಇಲ್ಲೇ ಹಾಕ್ಕೊಳ್ತಾ ಇದ್ದೀನಿ ಬಂದುಬಿಟ್ಟು. ಸಪ್ರೇಟ್ ಸಪ್ರೇಟ್ ಮಿಕ್ಸ್ ಮಾಡ್ಕೊಳ್ಳೋದಕ್ಕಿಂತ ಒಂದೇ ಸತಿಗೆ ಎಲ್ಲದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಆ ಕಾರಣಕ್ಕೆ ನಾನು ಹಾಲು ಇಲ್ಲಿ ಬಂದು ನೀರು ಬದಲು ಹಾಲನ್ನ ಉಪಯೋಗಿಸ್ತಿದ್ದೀನಿ. ನೀರು ಉಪಯೋಗಿಸಿದ್ರೆ ನಿಜವಾಗ್ಲೂ ಚೆನ್ನಾಗಿ ಬರೋದಿಲ್ಲ, ಆಮೇಲೆ ಅದು ಬೇಸೇ ಬರಲ್ಲ. ಆ ಕಾರಣಕ್ಕೆ ಹಾಲು ಉಪಯೋಗಿಸ್ಬೇಕು. ಹಾಲು ಈಗ ಹಾಕ್ಕೊಂಡು ಅದು ನೀರಿನ ಥರ ಹಾಲನ್ನ ಅಂದರೆ ಹೇಳ್ತಾ ಇರೋದು ನಾನು. ನಿಮಗೆ ಎಷ್ಟು ಥಿಕ್ನೆಸ್ ನೋಡಿಕೊಂಡು ನಾವು ಹಾಲು ಹಾಕ್ಕೋಬೇಕು. ಸೊ ಈಗ ನೋಡಿ, ಈಗ ಈ ಥಿಕ್ನೆಸ್ ಬಂದಿದೆ. ಬೈ ಚಾನ್ಸ್ ನಿಮಗೇನಾದರೂ ಕರೆಕ್ಟಾಗಿ ಪ್ರಾಪರಾಗಿ ಬಂದಿಲ್ಲ ಅಥವಾ ತುಂಬ ದಪ್ಪ ಆಗಿದೆ ಅಂತ ಆ ಥರ ಏನಾದರೂ ಇದ್ದಾಗ ನೀವು ಮತ್ತೆ ಸ್ವಲ್ಪ ಹಾಲನ್ನ ಆ್ಯಡ್ ಮಾಡ್ಕೊಂಬಿಟ್ಟು ಮತ್ತೆ ಗ್ರೈಂಡ್ ಮಾಡ್ಕೋಬೋದು. ಈಗ ನಾನು ಎಸೆನ್ಸ್ ಹಾಕ್ಕೊತಾ ಇದ್ದೀನಿ. ಇದು ಒಂದು ಸ್ವಲ್ಪ ಚಾಕ್ಲೇಟ್ ಎಸೆನ್ಸ್ ನಾನು ತೊಗೊಂಡಿರೋದು. ಸೊ ನೀವು ಚಾಕ್ಲೇಟ್ ಫ್ಲೇವರ್ ಮಾಡ್ತೀರಾ ಅಂತ ಅಂದಾಗ ಎಸೆನ್ಸ್ ಹಾಕ್ಕೋಬೋದು. ಸೊ ಅದಕ್ಕೆ ನಾನು ಈಗ ಒಂದು 5 to 6 drop essence ಹಾಕ್ಕೊಂಡಿದ್ದೀನಿ. ತುಂಬ ಹಾಕ್ಕೊಂಡ್ರೆ ಚೆನ್ನಾಗಾಗೋದಿಲ್ಲ, ತುಂಬ ಒಂಥರ ಹೇಳ್ತಾರೆ ಮುಖಕ್ಕೆ ಹೊಡೆದಂಗೆ ಆಗುತ್ತೆ ಅದ್ರದ್ದು ಸ್ಮೆಲ್ಗೆ ಅಥವಾ ಟೇಸ್ಟ್ಗೆ ಅಂತಾರಲ್ಲ, ಆ ಥರ ಆಗುತ್ತೆ. ಸೊ ಹಾಗಾಗಿ ನೋಡಿ ಹಾಕ್ಕೊಳ್ಳಿ ಅದನ್ನು. ನಾನು ಅದು ಹಾಕ್ಕೊಂಡು ಸ್ವಲ್ಪ ಹಾಲು ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಇನ್ನೊಂದು ಸ್ವಲ್ಪ ತೆಳುಗಬೇಕು ಅಂತ ಹೇಳಿ. ಈಗ ಹಾಲು ಹಾಕ್ಕೊಂಡು ಮತ್ತು ನೀವು ಜಸ್ಟ್ ಒಂದು 2 ಸೆಕೆಂಡ್ಸ್ ಅಷ್ಟು ಮತ್ತೆ ಗ್ರೈಂಡ್ ಮಾಡ್ಕೊಂಡು, ಅಂದರೆ ಅದು ಎಸೆನ್ಸ್ ಎಲ್ಲ ಕಡೆ ಮಿಕ್ಸ್ ಆಗಬೇಕು ಅನ್ನೋ ಕಾರಣಕ್ಕಷ್ಟೇ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಸೊ ಈಗ ನಾನು ಇದು ಮುಗೀತು. ಇದ್ರ ನೆಕ್ಸ್ಟ್ ನಾನಿವಾಗ ಒಂದು ಬೇಸ್ಗೆ ಅಂದರೆ ಪಾತ್ರೆ ತೊಗೊಂಡಿದ್ದೀನಿ, ನಾನು ಸ್ಟೀಲ್ ಪಾತ್ರೆ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಕಂಪ್ಲೀಟಾಗಿ ಎಣ್ಣೆ ಅಪ್ಲೈ ಮಾಡ್ತಾಯಿದ್ದೀನಿ ನಾನು ಬಂದುಬಿಟ್ಟು.
ಎಲ್ಲ ಕಡೆಯೂ ನಾನು ಎಣ್ಣೆ ಕ್ಲೀನಾಗಿ ಅಪ್ಲೈ ಮಾಡಬೇಕು. ಬೈ ಚಾನ್ಸ್ ನಿಮ್ಮ ಹತ್ರ ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ನ ಹಾಕಿಬಿಟ್ಟು ಎಣ್ಣೆ ಅಪ್ಲೈ ಮಾಡಿ, ಆವಾಗ ಇನ್ನೂ ಚೆನ್ನಾಗಿ ಬರುತ್ತೆ. ನಮ್ಮ ಮನೇಲಿ ಬಟರ್ ಪೇಪರ್ ಇರಲಿಲ್ಲ, ಆ ಕಾರಣಕ್ಕೆ ನಾನೇನು ಮಾಡ್ತಿದ್ದೀನಿ, ಹಾಗೆ ಎಣ್ಣೆ ಅಪ್ಲೈ ಮಾಡಿಬಿಟ್ಟು ಅದಕ್ಕೆ ಮೈದಾ ಹಾಕಿ ಎಲ್ಲ ಸ್ಪ್ರಿಂಕ್ಲಿಂಗ್ ಮಾಡಿಬಿಟ್ಟು ಮೈದಾನ ನಾನು ಎಲ್ಲ ಕಡೆಗೂ ಬಿಟ್ಟಿದ್ದೀನಿ. ಈಗ ಅದ್ರ ಮೇಲ್ಗಡೆಗೆ ನೀನು ಜಸ್ಟು ಅದು ಏನು ನಾವು ಮಿಕ್ಸ್ ಮಾಡ್ಕೊಂಡಿದ್ದು ಹಿಟ್ಟೆಲ್ಲ ಇಟ್ಕೊಂಡಿದ್ವಲ್ಲ, ಸೊ ಬ್ಯಾಟರ್ ಇಟ್ಕೊಂಡಿದ್ದು ಅದನ್ನು ನಾವು ಅದಕ್ಕೆ ಹಾಕ್ಕೋಬೇಕು. ಇವಾಗ ಕಂಪ್ಲೀಟಾಗಿ ಹಾಕ್ಕೊಂಬಿಟ್ಟು ನೀವು ಈ ಥರ ಟ್ಯಾಪ್ ಮಾಡಬೇಕು 1 2 to 3 times. ಏನಕ್ಕೆ ಈ ಥರ ಟ್ಯಾಪ್ ಮಾಡಬೇಕು ಅಂದರೆ ಏರ್ ಬಬಲ್ಸ್ ಏನಾದರೂ ಆಗಿದ್ದರೆ ಅದು ಏರ್ ಔಟ್ ಆಗಲಿ ಅನ್ನೋ ಕಾರಣಕ್ಕೆ ಟ್ಯಾಪ್ ಮಾಡಬೇಕು. ಇಲ್ಲ ಅಂದರೆ ಅಲ್ಲಲ್ಲಿ ಒಂಥರ ಕೇಕ್ ಚೆನ್ನಾಗಿ ಬರೋದಿಲ್ಲ ಆ ಕಾರಣಕ್ಕೆ. ಸೊ ನಾನಿಲ್ಲಿ ಒಂದು ಕುಕ್ಕರ್, ನಾರ್ಮಲ್ ಕುಕ್ಕರ್ ತೊಗೊಂಡಿದ್ದೀನಿ. ಆ ಕುಕ್ಕರ್ಗೆ ಒಂದು ದೊಡ್ಡ ಲೋಟದಷ್ಟು ಒಂದು ಉಪ್ಪು ಹಾಕಿದ್ದೀನಿ. ಉಪ್ಪು ಅದ್ರ ಮೇಲೆ ಒಂದು ರಿಂಗ್ ಇಟ್ಬಿಟ್ಟು ಈಗ ಅದನ್ನು ಕೇಕಿಂದ ಇಡ್ತಾ ಇದ್ದೀನಿ. ಇದಕ್ಕೆ ಯಾವುದೇ ವಿಜಿಲ್ಸ್ ಆಗಲಿ ಅಥವಾ ಗ್ಯಾಸ್ಕೆಟ್ ಆಗಲಿ ಏನೂ ಹಾಕಬಾರ್ದು. ಹಂಗೆ ಹಾಕ್ದಲೇ ಇದನ್ನು 45 to 1 ಅವರ್ನ ಬೇಕ್ ಮಾಡಬೇಕು. ಇದನ್ನು 45 ಕರೆಕ್ಟಾಗಿ ಟೈಮಿಂಗ್ಸ್ ನೋಡ್ಕೊಳ್ಳಿ. 1 ಅವರ್ ಆಗಿ ಕೂಡ ನೀವು ಓಪನ್ ಮಾಡಿ ಒಂದು ಸತಿ ಟೂತ್ಪಿಕ್ನ ಚುಚ್ಚಿ ನೋಡಿ, ಅದೇನಾದರೂ ಅಂಟ್ತಿಲ್ಲ ಅಂತ ಅಂದರೆ it's baked ಅಂತ ಹೇಳಿ, ಇಲ್ಲ ಅದಿನ್ನೂ ಅಂಟ್ತಾ ಇದೆ ಅಂತ ಅಂದರೆ ಬೇಕಾಗಿಲ್ಲ ಅನ್ನೋ ಥರ ಇನ್ನೊಂದು ಸ್ವಲ್ಪ ಹೊತ್ತು ಬೇಕ್ ಮಾಡಬೇಕಾಗುತ್ತೆ, ಆವಾಗ ಬೇಯಿಸ್ಬೇಕಾಗತ್ತೆ. ಸೊ ನೋಡಿ ಈ ಥರ ನೋಡಿ ಅದೇನು ಅಂಟ್ಕೊಳ್ಳೋದಿಲ್ಲ, ಸಾಫ್ಟಾಗಿ ಹೋಗಿ ಸಾಫ್ಟಾಗಿ ಬರ್ತಿದೆ ಅಂತ ಅಂದರೆ ಅದು ಆಗಿದೆ ಅನ್ನೋ ಅರ್ಥ ಈಗ. ಸೊ ಈಗ ಉಬ್ಬಿದೆ, ಚೆನ್ನಾಗೂ ಬಂದಿದೆ, ಆ್ಯಕ್ಚುಲಿ ಸಾಫ್ಟ್ ಸಾಫ್ಟಾಗೂ ಇದೆ. ಸೊ ಬನ್ನಿ ನೋಡೋಣ. ನಾನಿವಾಗ ನಿಮಗೆ ಬ್ಯಾಟರ್ ಹಾಕೊಳ್ಳೋಕೆ ಹೇಳಿದ್ನಲ್ಲ, ಆ ಟೈಮಲ್ಲಿ ಕೂಡ ನೀವು ಇನ್ನೂ ಒಂದು ಮಾಡ್ಕೋಬೋದು. ಡ್ರೈ ಫ್ರೂಟ್ಸ್ ಏನಾದರೂ ಇದ್ದರೆ ಅದು ಡ್ರೈ ಫ್ರೂಟ್ಸ್ ಹಾಕ್ಕೋಬೋದು ಆ ಜಾಗದಲ್ಲಿ. ಆಮೇಲೆ ಟೂಟಿ ಫ್ರೂಟಿ ಈ ಥರದ್ದೆಲ್ಲ ಹಾಕ್ಕೊಂಡು ಕೂಡ ನೀವು ಮಿಕ್ಸ್ ಮಾಡಿಕೊಂಡು ಬೇಕ್ರೀಸಲ್ಲೆಲ್ಲ ನೋಡ್ತೀರಲ್ಲ ನೀವು ಆ ಥರ ಕೇಕ್ಸ್ನೆಲ್ಲ, ಸೊ ಆ ಥರ ಕೂಡ ನೀವು ಮನೇಲೇ ಮಾಡಿಕೊಂಡು ಮಕ್ಕಳಿಗೆಲ್ಲ ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ ನಾನು ಈಗ ಎಷ್ಟು ನೀಟಾಗಿ ಬಂದಿದೆ ಇದು. ಸೊ ಇದನ್ನು ನೀವು ಕಟ್ ಮಾಡಿಕೊಂಡು ಹಾಗೇ ಕೂಡ ನೀವು ತಿನ್ಬೋದು. ಸೊ ಇಲ್ಲ ಅಂದರೆ ನೀವು ಕೇಕೆಲ್ಲ ಮಾಡಬೇಕು ಅಂದಾಗ ಅದನ್ನು ನೀಟಾಗಿ ಕೆಳಗಡೆ ಲೇಯರ್ಸು ಎಲ್ಲ ಸ್ವಲ್ಪ ಮೇಲ್ಗಡೆದೆಲ್ಲ ಕ್ಲೀನಾಗಿ ತೆಗೆದುಬಿಟ್ಟು ಅದು ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿಕೊಂಡು ಕೇಕ್ ಕೂಡ ಮಾಡ್ಕೊಬೋದು. This is base. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much.